Thank you. Happy Sunday. Thank you, thank you. ನಿಮಗೂ ಕೂಡ ಹ್ಯಾಪಿ ಸಂಡೇ. ಊಟ ಆಯ್ತಾ ಕನಸು ಸಿಸ್ಟರ್? ಏನು ಊಟ ಮಾಡಿದ್ರಿ? ಇವತ್ತು ಲೈವಲ್ಲಿ ಹಲ್ವ ಮಾಡೋದು ತೋರಿಸ್ದೆ ಇಷ್ಟೊತ್ತು. Happy Sunday, thank you. Upload ಕೂಡ ಮಾಡ್ತೀನಿ. ಇಸ್ಕಾನ್ ಅಂತ ಇದ್ದಾರೆ, thank you so much. ಯಾರು ಲೈಕ್ ಬ್ಯಾಕ್ ತೊಗೊಂಡ್ರು? 58 ಇದೆ ಯಾಕೆ? ಕನಸು ಸಿಸ್ಟರ್, ಲೈಕ್ ಕೊಟ್ರಾ ನೀವು? Happy Sunday, thank you, thank you so much. Ashok Kale, thank you. Raksh Kale, thank you. Bye ಅಂತ ಇದ್ದಾರೆ. ಯಾಕೆ ಯಾಕೆ? ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ please. Support, support, support. Thank you, thank you, thank you for your support. ನಮಸ್ತೆ, ನಮಸ್ತೆ. Happy Sunday, thank you. ಇನ್ನೊಂದ್ಸತಿ ಚೆಕ್ ಮಾಡಿ ಸಿಸ್ಟರ್, ಲೈಕ್ ಆಗಿಲ್ಲ ನನಗೆ, ವ್ಯೂ ಆಗ್ತಾ ಇಲ್ಲ. ಬಂತು ಬಂತು. Thank you sister, thank you so much. Yes, like ಬಂತು ಬಂತು sister. Thank you sister. ಕನಸು sister, thank you so much. Ashok Kale, thank you. ಇನ್ನು ಒಂದು ಲೈಕ್ ಬಂದರೆ ರೌಂಡ್ ಫಿಗರ್ 60 ಆಗತ್ತೆ. ಪ್ಲೀಸ್ ಲೈಕ್ ಕೊಡಿ. Like please. Happy Sunday, thank you. Thank you, thank you ಕನಸು ಸಿಸ್ಟರ್. ಇನ್ನೊಂದು ಲೈಕ್ ಬೇಕು. ಯಾರಾದರೂ ಬನ್ನಿ ಜನರೇ, ಬನ್ನಿ.
ಕನಸು ಸಿಸ್ಟರ್ಗೆ
ಲೈವಿಗೆ ಒಂದು ಲೈಕ್ ಕೊಡಿ.
9 ಸಬ್ಸ್ಕ್ರೈಬರ್ಸ್. 1K.
ಕನಸು ಸಿಸ್ಟರ್
61, 61 ಎಂಟು ಕರಮ.
ಇದ್ದೀರಾ? ಕನಸು ಸಿಸ್ಟರ್, ಹಲೋ, ಕನಸು ಸಿಸ್ಟರ್ ಇದ್ದೀರಾ? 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 ಮಾತಾಡಿ, ಮಾತಾಡಿ ಸಿಸ್ಟರ್, ಮಾತಾಡಿ.
61 ಎಂಟು ಕರಮ.
ಆಫರ್ ಕೊಡ್ತೀನಿ ನಿಮಗೆ, ಆಫರ್ ಕೊಡ್ತಾ ಇದ್ದೀನಿ ನಿಮ್ಮ 1K ಆಗೋದಕ್ಕೋಸ್ಕರ. ಇನ್ನು 9 ಬೇಕಲ್ವಾ?
ಇವಾಗ 8.
8 ಬೇಕಲ್ವಾ? ಕನಸು ಸಿಸ್ಟರ್, ನಮ್ಮ ಕಡೆಯಿಂದ ನಿಮಗೆ 8 ಗಿಫ್ಟ್ ಸಿಗ್ತಾ ಇದೆ, ಓಕೆನಾ? ಕನಸು ಸಿಸ್ಟರ್ ಇದ್ದೀರಾ? Happy Sunday. Pin ಮಾಡ್ತೀನಿ, ಪ್ಲೀಸ್ ಕನಸು ಸಿಸ್ಟರ್ಗೆ ಗಿಫ್ಟ್ ಕೊಡಿ ಎಲ್ಲರೂ, ಓಕೆ?
ಕನಸು ಸಿಸ್ಟರ್ 1K complete ಆಗಲಿ ಇವತ್ತು ಅಂತ ಹಾರೈಸ್ತೀನಿ. ಯಾರೆಲ್ಲ ಇದ್ದೀರಾ ನೋಡಿ ಹೈಡಲ್ಲಿ ಕನಸು ಸಿಸ್ಟರ್ಗೆ ಪ್ಲೀಸ್. 1Kಗೆ ಹತ್ತಿರ ಇದ್ದಾರೆ ಕನಸು ಸಿಸ್ಟರ್ ಅವರು. ಪೂಜಾ ಪ್ರತಾಪ್ ವ್ಲಾಗ್ಸ್ ಅವ್ರು ಬಂದರು. Hi, like done, thank you, thank you sister, thank you, welcome to live. Super ಅಂತ ಇದ್ದೀರಾ ನೋಡಿ. ಕನಸು ಸಿಸ್ಟರ್ 1Kಗೆ ತುಂಬ ಹತ್ತಿರ ಇದ್ದಾರೆ. ಪ್ಲೀಸ್ ಅವರಿಗೆ ಗಿಫ್ಟ್ ಕೊಡಿ. ಇವತ್ತು ಕಂಪ್ಲೀಟ್ ಆಗಲಿ ಅವರಿಗೆ. Thank you. 60 round figure ಆಯಿತು.
ಆಗುತ್ತೆ ಬಿಡಮ್ಮ. ನೀನು ಕೊಡ್ತಿದ್ಯಾ?
ಕನಸು ಸಿಸ್ಟರ್, ನಿಮ್ದು ಇವತ್ತು 1K complete ಆಗುತ್ತೆ, ಓಕೆನಾ?
ಬೇಡ, ನಾನು ಕೊಡ್ತೀನಿ.
Thank you. ಸೈಡಲ್ಲಿ heart, thank you so much Pooja Pratap sis.
ಇನ್ನೆರಡೆ.
ಇನ್ನೆರಡು ಕನಸು ಸಿಸ್ಟರ್ಗೆ ಇನ್ನೆರಡು ಬೇಕು. ಕೊಡಿ ಕೊಡಿ ಕೊಡಿ, ಎಲ್ಲರೂ ಕೊಡಿ. ಇವತ್ತು 1K complete ಆಗುತ್ತೆ ಕನಸು ಸಿಸ್ಟರ್ಗೆ. ಕಂಪ್ಲೀಟೆಡ್. ಹ್ಯಾಪಿ ಸಂಡೇ ಸಿಸ್ಟರ್ ನಿಮಗೆ ಕನಸು ಸಿಸ್ಟರ್. ಪೂಜಾ ಪ್ರತಾಪ್ ಹ್ಯಾಪಿ ಮ್ಯಾನ್ ಬಂದರು. Hi happy man, hello, welcome to live. Blue ಕೊಟ್ಟಿದ್ದೀನಿ ನೋಡಿ ಕನಸು ಸಿಸ್ಟರ್ಗೆ. ಪ್ಲೀಸ್ ಗಿಫ್ಟ್ ಕೊಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಪ್ಲೀಸ್.
ಆಯ್ತು.
ಓಕೆ, ಎಲ್ಲರೂ ಕೊಡಿ, ಎಲ್ಲರೂ ಕೊಡಿ. ಯಾರೆಲ್ಲ ಗಿಫ್ಟ್ ಕೊಟ್ಟಿಲ್ಲ ಪ್ಲೀಸ್ ಕನಸು ಸಿಸ್ಟರ್ಗೆ ಗಿಫ್ಟ್ ಕೊಡಿ, ಓಕೆನಾ? ಹಲೋ ಗೈಸ್, ಓಕೆ, ನಾನು ಕೂಡ ಲೈವ್ ಎಂಡ್ ಮಾಡ್ತೀನಿ. ಓಕೆ. ವಸಂತ
ಬಟ್ಟೆ ಒಗಿತೀನಿ.
1K completed ಕನಸು ಸಿಸ್ಟರ್.